ನೋಡಿ, ನನ್ನ ವಿಜಯಲ್ಲಿ
ಏಕೆ ಕಮಲ, ನಿನ್ನನ್ನು ಅಪ್ಪಿ ಮುದ್ದಾಡಲು ಮನ ಬಯಸುತ್ತದೆ.
ಯಾರು? ನೀವಾ ನಾಗರಾಜ್ ಬಾವ? ಅಯ್ಯೋ
ಬಾವ ಬಾವ ನಾನಲ್ಲ, ಈ ಭುವನ ಅಭಿರಾಮನು ನಾನು. ಪ್ರೇಮ ರಶ್ಮಿಯಿಂದ ಈ ಭುವನನು ನಾನು. ಬಾ ಬಾವಕಿ, ಬೇಗನೆ ಬಂದು ಈ ಭಾವಜನ ಸೇರು. ಇಂದಿನ ಈ ಪ್ರೇಮ ಮಿಲನ ಮುಂದಿನ ಬಹಳ ಸುದಿನ.
ಇದು ಪ್ರೇಮ ಸುದ್ದಿನೇ ಅಲ್ಲ, ನನ್ನ ಮಾನ ಹಣಕ್ಕಾಗಿಯೇ ಕಾದಿರುವ ಕರಾಳ ದಿನ. ನೋಡಿ, ನೀವು ನನಗೆ ತಂದೆ ಸಮಾನ. ಅದು ಅಲ್ಲದೆ ವಿಜಯ್ ನಾನು ಪರಸ್ಪರ ಪ್ರೀತಿಯನ್ನೇ ಮಾಡ್ತಾ ಇದ್ದೀವಿ. ನಮ್ಮಿಬ್ಬರ ಕೊರಳಿಗೆ ಮಾಲೆ ಹಾಕ್ಬೇಕಾದ್ರೆ ನೀವು ನಮಗೆ ರಕ್ಷಣೆ ಕೊಡ್ಲೇಬೇಕು.
ರಕ್ಷಕ ರಕ್ಷಕ ನಾನಲ್ಲ, ಈ ನಿನ್ನ ಸೌಂದರ್ಯದ ಭಕ್ಷಕ ನಾನು. ಓ ನನ್ನ ಚಲುವಿನ ಪುತ್ತಾಳೆ, ನನ್ನ ಕಾಮ ಗಿಡ ನೆತ್ತಿಗೇರಿ ಸುಡುತ್ತಿರುವ ನನ್ನ ಕಾಮಾಗ್ನಿಗೆ ಈ ರೂಪರತಿಗೆ ಮುತ್ತಿಗೆ ಹಾಕುವ ಮೊದಲೇ ಈ ನನ್ನ ಕುಬೇರನ ಹೂವಿನ ಪಲ್ಲಂಗವನ್ನೇರಿ ಸುಖದಿ ನಕ್ಕು ನಲಿಸು ಬಾ ಓ ನನ್ನ ಪ್ರಿಯತಮೆ.
ಏಯ್, ನನ್ನ ಮುಟ್ಟದಿರೋ ಕಾಮಕ, ಒಂದು ವೇಳೆ ನನ್ನನ್ನು ಮುಟ್ಟಿದ್ದೆ ನಿಜವಾದ್ರೆ ನೀನು ಪಾಪದಲ್ಲಿ ಕೈ ತೊಳೆಯಬೇಕಾಗುತ್ತೆ. ನೋಡು, ಇನ್ನೊಂದ್ಸಾರಿ ನನ್ನನ್ನು ಮುಟ್ಟಲು ಬಂದೆ ನಿಜವಾದ್ರೆ ನಾನೇ ನಿನ್ನ ಕೊಚ್ಚಿ ಹಾಕ್ಬೇಕಾಗುತ್ತೆ ಬಲಿಗೆ ಎಚ್ಚರಿಗೆ.
ಪಾಪ ಪುಣ್ಯ, ನರ್ಕ ಸ್ವರ್ಗ, ಧರ್ಮ ಧರ್ಮಗಳ ಭಿತಿಯನ್ನೊಡ್ಡಿ ನನ್ನಿಂದ ಪಾರಾಗಲು ಯತ್ನಿಸುವೆಯೇ ನನ್ನ ಮುದ್ದು ಪಾರಿವಾಳೆ? ಅರಿತುಕೋ, ಸತ್ತಾಗ ಅರಿಯದೆ ಬರುವ ನರಕಕ್ಕಿಂತ ಇದ್ದಾಗ ಅರಿತು ಅನುಭವಿಸುವ ಕಾಮ ಸುಖವೇನೇ.
ಲೇ ಪಾಪಿ, ಅರ್ಥದ ಮಾತನ್ನು ಕತ್ತಿ ಮುಂದೆ ಬಿಚ್ಚಿ ಹೇಳಿದ್ರೆ ಆದ್ರ ಅರ್ಥವನ್ನು ತಿಳಿದೇ ಆ ಕತ್ತೆ.
ಮೊಚ್ಚ ಬಾಯ ಮದನ್ನತಳೆ, ನಿನ್ನಂಥ ಹೆಣ್ಣಿನ ಮುಂದೆ ಕತ್ತಿ ಆಗಲು ನಾನೇನು? ಕಾಮದ ತಿರುಳನ್ನು ಕತ್ತಿ ಚೆನ್ನಾಗಿ ಅರಿತಿರ್ತದೆ. ಯಾಕೆಂದರೆ ಈ ನಿನ್ನಂತ ಸೌಂದರ್ಯ ಇರುವ ಹೆಣ್ಣನ್ನು ಅನುಭವಿಸುವ ಕತ್ತಿಯು ಕಾಮದ ತಿರುಳನ್ನು ಚೆನ್ನಾಗಿ ಅರ್ತಿರ್ತದೆ.
ಥು, ನಡ್ಕೆಟ್ಟ ನಾಯಿ.
ನಾಯಿ ನಾನಲ್ಲ ಚಿನ್ನ, ಎದುರಿಗಿರುವ ಈ ಸೌಂದರ್ಯದ ಸಿಹಿ ಕಬ್ಬಿನ ತೋಟಕ್ಕೆ ಲಗ್ಗೆ ಹಾಕಲು ನಿಂತಿರುವ ಮದ ಏರಿದ ಮದ್ದಾನೆ.
ಏ, ಮುಟ್ಟದಿರೋ ನನ್ನ ಕೈಯನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ಟ ನೀ ನನ್ನ ಮುಟ್ಟಲು ಬಂದ ರಾಜ ಆದ್ರೆ ವೀರರಾಣಿ ಕಿತ್ತೂರ ಚೆನ್ನಮ್ಮನಂತೆ ಕೈಯಲ್ಲಿ ಖಡ್ಗ ಹಿಡಿದು ನಾನೇ ನಿನ್ನ ಕತ್ತರಿಸಿ ಹಾಕ್ಬೇಕಾಗುತ್ತೆ ನನಗೆ ಎಚ್ಚರಿಕೆ.
ಮುಚ್ಚು ಬಾಯಿ ಮದನ್ಮತಳೆ. ಮನ್ಮಥನ ಸನ್ನಿಧಿಯಲ್ಲಿ ಸಾಗುವುದು ಕಾಮುಪದೇಶವೇ ಹೊರತು ಸ್ತ್ರೀ ಪುರುಷ ಉಪದೇಶವಲ್ಲ ಕಾಮಿನಿ. ಈ ನನ್ನ ಕಾಮ ಪಂಜರದಲ್ಲಿ ಕಾಮ ಸುಖವನ್ನು ಪಡೆಯದೆ ಯಾವ ಹೆಣ್ಣು ಜೀವ ಸಹಿತ ಹೊರ ಬಿದ್ದಿಲ್ಲ. ಒಂದು ವೇಳೆ ಹೊರ ಬಿದ್ದರೂ ಜೀವಂತವಾಗಿ ಬದುಕಿಲ್ಲ. ಬದುಕುವ ಆಸೆ ನಿನಗಿದ್ದರೆ ಆಚಕೋರಿ ಈ ಮನ್ಮಥನ ಹೂವಿನ ಪಲ್ಲಂಗವನ್ನೇರಿ ಸುಖದಿ ಚಂದದಿಂದ ನಕ್ಕು ನಲಿದು ಸಂತೋಷಗೊಳಿಸಲು ಬಾ.
ಬಲೆ ನಾಗರಾಜ್ ಬಲೆ, ಮಿತ್ರದ್ರೋಹಿ ಎಂಬುದು ಅರ್ಥವನ್ನು ಸರಿವಾದ ಸನ್ನಿವೇಶದೊಂದಿಗೆ ನನಗೆ ಹೇಳಿದೆ. ನಿನ್ನ ಗೆಳೆತನ ಕಟ್ಟಿದಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿತು. ದ್ರೋಹಿ ಚಾಂಡಾಲ, ನಂಬಿದವನ ಕುತ್ತಿಗೆ ಕೊಯ್ಯುವುದೆನ್ನುವುದೊಂದೇ ಕಲಿತೆ.
ಬಾ ಕಲಿಯುಗದ ದುಶಾಸನ ಬಾ. ಅನುದಿನವೂ ಅದಿ ಅರಿಯದ ಚಲಿವಿಯರ ಬಟ್ಟೆ ಬರೆಗಳನ್ನರೆದು ಬಲಾತ್ಕರಿಸುವಾಗ ಬರದ ಈ ನಿನ್ನ ಪೌರುಷ, ಈ ನಿನ್ನ ಆಕ್ರೋಶ ಇಂದು ನಿನ್ನ ತಂಗಿಯ ಸೆರಗಿಗೆ ಕೈ ಹಾಕಿದ ನಂತರ ಅದೆಲ್ಲಿಂದ ಬಂತು? ನಿನ್ನ ತಂಗಿಯಂತೆ ಇತರರು ಹೆಣ್ಣಂದಿರಲ್ಲವೇ? ಬೇರೆ ಹೆಣ್ಣಿಗಿರದ ಬೆಲೆ ಈ ನಿನ್ನ ತಂಗಿ ಎಂಬ ರಸಬಾಳೆ ಹಣ್ಣಿಗೆ ಎಲ್ಲಿಂದ ಬಂತು? ನೋಡು ರಘು, ಉದಾಟತನದಿಂದ ವರ್ತಿಸದೆ ಈ ಕೋಮಲೆಯನ್ನು ನನಗೆ ಅರ್ಪಿಸಿ ಈ ನರಾಂತಕನ ಕರಾಳ ಕೈಗಳಿಂದ ಕಡಿಗಾಗು.
ಥೂ, ಮನುಷ್ಯತ್ವನ್ನೇ ಮಾರಿಕೊಂಡ ನರಧಾಮ, ತಂಗಿಯನ್ನು ಒಪ್ಪಿಸೆಂದು ಅಣ್ಣನಾದವನಿಗೆ ಹೇಳುವ ಎಲ್ಲ ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಕೊಂಡರ ಗಂಡರ
ಅಂದು ದ್ರೌಪದಿಯನ್ನು ಕೆಣಕಿದ ದುಷ್ಟ ದುರ್ಯೋಧನನಿಂದ ಮಹಾಭಾರತವನ್ನೇ ನಡೆದು ಹೋಯಿತು. ಆ ಸೀತೆ ಮಾತೆಯನ್ನು ಹೊತ್ತೊಯ್ದ ರಾವಣನಿಂದ ರಾಮಾಯಣನೇ ನಡೆದು ಹೋಯಿತು. ಇಂದು ನನ್ನ ತಂಗಿಗೆ ಸರಗಿಗೆ ಕೈ ಹಾಕಿದೆ ಅಂದ ಮೇಲೆ ಲೇ ನಾಗರಾಜ್, ಧರ್ಮ ಕರ್ಮದ ವಿದ್ದ ಆದಿ ನಡೆಯಲೇಬೇಕು. ಅಂತ್ಯ ಆರಂಭಗಳಿಗೆ ನಾನೇ ಜೀವನಾಯಕನಾಗುತ್ತೇನೆ, ಎಚ್ಚರ.
ಪುಂಡರ ಗಂಡರೆನಿಸಿಕೊಂಡ ಪಾಂಡವರೇ ಪ್ರಸಂಗವೊಂದರಲ್ಲಿ ದುಶಾಸನೆ ಧರ್ಮ ಪತ್ನಿಯ ಸೀರೆಯನ್ನು ಸೆಳೆಯುವಾಗ ಏ ಷಂಡರಂತೆ ಕುಳಿತಿರುವಾಗ ನಿನ್ನಂತ ತಲೆ ಹಿಡ್ಕ ತಂಗಿಯನ್ನು ಒಪ್ಸೋದು ಏನ್ ದೊಡ್ಡ ಮಾ.
ಏ ನಾಗರಾಜ್, ತಲೆ ಹಿಡುಕ ನಾನಲ್ಲಲೇ ನೀನು. ಪುಂಡರ ಗಂಡನೆಂದು ಮೆರೆತಿರುವ ತಲೆ ಹಿಡುಕ ನೀನಲೇ ನಾಗರಾಜ್ ನೀನು. ನಿನ್ನ ನಾಲಿಗೆಯಲ್ಲಿ ಕಡಿವಾಣವಿರಲಿ.
ಅಣ್ಣ,
ನನ್ನನ್ನು ಕ್ಷಮಿಸಿ ಬಿಡಮ್ಮ. ಮನೆಯಲ್ಲಿಯೇ ಮುದ್ದು ತಂಗಿ ಮನವೊರೆಯಲಾರದ ಕಠುರುದೇ ಕಣಮ್ಮ ನಾನು. ಇಂತಹ ಸ್ವಾಮಿಗಳ ಮಾತು ಕೇಳಿ ನಿಜವಾಗಿಯೂ ನಿನ್ನನ್ನು ಪರಿಸ್ಥಿತಿಗೆ ತಂದ ಪಾಪಿ ಕಣಮ್ಮ ನಾನು, ಪಾಪಿ.
ಅಣ್ಣ,
ಇನ್ನು ಮುಂದೆ ನಾನು ಯಾವ ಕೆಟ್ಟ ಕಾರ್ಯಕ್ಕೆ ಕೈ ಹಾಕುವುದಿಲ್ಲ ಭಾಷೆ ಕೊಡುವೆ ತಂಗಿ.
ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ಈಗ ದೇವರಾಗಿ ನನ್ನ ತಂದೆ ಸಮಾನವಾಗಿ ನನ್ನನ್ನು ರಕ್ಷಣೆ ಮಾಡಲು ಬಂದ ನನ್ನ ಪಾಲನೆ ದೇವರಣ್ಣ ನೀನು.
ಕಮಲ, ಎತ್ತಮ್ಮನಂತೆ ಕರುಣಾಸಾಗರಿಯಮ್ಮ ನೀನು. ನಿನ್ನಂತ ಸದ್ಗುಣವತಿಯ ಶೀಲವನ್ನಾಳ ಮಾಡಲು ಹೊರಟ ಈ ಪಾಪಿ ಉಳಿಸಬಾರದು ತಂಗಿ, ಉಳಿಸಬಾರದು. ಕೆಲವ ಕ್ರೂರ ಜಂತುವೆ, ಇನ್ನು ನಿನ್ನುಳಿಸಲು ಯಾವ ಶಕ್ತಿಯೂ ಅಡ್ಡ ಬರಲಾರದು. ಮುಗಿಯಿತು ನಿನ್ನ ಆಯುಸ್ಸು. ಸ್ಮರಿಸಿಕೋ ನಿನ್ನ ಮನೆ ದೇವರನ್ನು.
ಇನ್ನೊಂದೆಜ್ಜೆ ಮುಂದಿಟ್ಟಿದಾದರೆ ನಿನ್ನ ಪ್ರಾಣ ಹಾಳಾಯಿತು, ಎಚ್ಚರ.
ದಯವಿಟ್ಟು ನಮ್ಮ ಅಣ್ಣನನ್ನು ಏನು ಮಾಡ್ಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊತಾ ಇದ್ದೇನೆ, ಬಿಟ್ಬಿಡಿ ಅವನನ್ನು.
ಉತ್ತಿನಲ್ಲಿ ಕೈ ಹಾಕಿದ ನಂತರ ಹಾವು ಕಚ್ಚಲಾರದೆ ಬಿಟ್ಟಿತೆ. ಮಿಕ್ಕಿ ನಿಂತ ಮೀಕಕ್ಕೆ ಶಿಕ್ಷೆ ಆಗಲೇಬೇಕು ಚಾಣಕ್ಯ.
ಬಿಡಿ, ನಮ್ಮ ಅಣ್ಣನಿಗೆ ಏನು ಮಾಡಬೇಡಿ. ಬೇಕಾದ್ರೆ ನನ್ನನ್ನು ಕೊಂದು ಹಾಕಿ ನಮ್ಮ ಅಣ್ಣನನ್ನು ಬಿಟ್ಬಿಡಿ.
ಸುಂದರಿಯನ್ನು ಸಾಯಿಸಿದರೆ ಕಾಮುಕರ ಹಸಿವು ಅಡಗುವುದೆಂತು?
ನಮ್ಮ ಕಾಮದ ತುಷ ತೀರಬೇಕಾದರೆ ನಿನ್ನಣ್ಣ ರಘು ಬಲಿಯಾಗಲೇಬೇಕು.
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಬೇಕಾದ್ರೆ ನಮ್ಮ ಅಣ್ಣನ ಕರೆದುಕೊಂಡು ಈ ಊರನ್ನ ಬಿಟ್ಟು ಹೋಗಂತ ಹೇಳಿದ್ರೆ ಬಹು ದೂರ ಹೊರಟು ಹೋಗ್ತೀವಿ. ಆದ್ರೆ ನಮ್ಮ ಅಣ್ಣನನ್ನು ಕೊಂದು ಹಾಕ್ಬೇಡಿ.
ಸುಂದರ ಸೌಗಂಧಿಕ ಪುಷ್ಪವೇ ಬಿಟ್ಟು ಹೋದರೆ ಭ್ರಮರವಾದರೂ ಬದುಕುವುದೇಗೆ? ಹೂವಿದ್ದಲ್ಲಿ ದುಂಬಿ, ನೀನಿದ್ದಲ್ಲಿ ನಾನು.
ನಿರ್ದಯ ರಾಕ್ಷಸರ ಮುಂದೆ ವ್ಯರ್ಥವಾಗಿ ಪ್ರಾರ್ಥಿಸಿದರು ತಂಗಿ. ಈ ರಘು ಮನಸ್ಸು ಮಾಡಿದರೆ ಇವರ ರುಂಡ ಮುಂಡಗಳನ್ನು ಚೆಂಡಾಡಿ ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿಸಿ ಬಿಡುವೆ ಈ ಕರುಣೆ ಇಲ್ಲದ ಕಟಕರ ದೇಹವನ್ನ.
ರಘು, ಇಲ್ಲಿಂದ ದಾಟುವುದಾದರೆ ಈ ಪ್ರಪಂಚವನ್ನೇ ದಾಟಬೇಕಾಯಿತು. ಎಚ್ಚರ!
ಅಣ್ಣ ಬೇಡಣ್ಣ, ಹಠ ಹಿಡಿ.
ಎದರಿದಿರು ಸೋದರಿ, ಬೆದರಿ ಬಾಗಿದರೆ ಶಿರದ ಜೊತೆ ಶೀಲವೂ ಉಳಿಯದು. ಶಿರವಾದರೂ ಉಳಿಯಲಿ, ಶೀಲವಾದರೂ ಉಳಿಯಲಿ, ನಡೆ ಮುಂದಾಗು.
ಹಾಗಾದರೆ ಅನುಭವಿಸು ನೀ ತುಡುಗಿದ ಪ್ರತಿಫಲವನ್ನು.
ಅಯ್ಯೋ ಪಾಪಿಗಳೇ, ನಿಮ್ಮ ಹಠವನ್ನೇ ಸಾಧಿಸಿದಿರಾ? ಓ ದೇವರೇ, ಯಾವ ರೂಪದಲ್ಲಾದರೂ ಬಂದು ನನ್ನ ತಂಗಿಯ ಮಾನ ಕಾಪಾಡು. ಇದೇ ನನ್ನ ಕೊನೆಯ ಪ್ರಾರ್ಥನೆ ಪರಮೇಶ್ವರ.
ಚಾಣಕ್ಯ, ನಿಜವಾಗಿಯೂ ಅವನನ್ನು ಕೊಂದೇ ಬಿಟ್ಟಿಯಲ್ಲ, ಮುಂದೇನು ಗತಿ?
ಇದು ನಮ್ಮ ಪ್ರಗತಿ, ನಿಮ್ಮ ವೈರಿಯ ಅವನತಿ. ನಾಗರಾಜ್, ನಮ್ಮ ಗುಪ್ಪ ಗುಟ್ಟನ್ನೇ ಅರಿತ ರಘು ನಮ್ಮ ಜೀವಕ್ಕೆ ಕಂಟಕ ಪ್ರಾಯವಾಗಿದ್ದ. ವೈರಿ ಎಂಬ ಬೆಳೆಯನ್ನು ಮೊಳಕೆಯಲ್ಲೇ ಚೂರ ಉತ್ತಮ. ನೀವು ಯಾವುದಕ್ಕೂ ಈ ಚಾಣಕ್ಯ ಮಧ್ಯೆ ಚಾಣಕ್ಯನ ಉಪಾಯದ ಹಾದಿಯಲ್ಲಿ ನಡೆಯುತ್ತಾ ಬಂದಿದ್ದ ಬಂದಿದ್ದೀರಾ. ಇನ್ನು ಮುಂದೆ ಅದೇ ರೀತಿಯಾಗಿ ನಡೆಯುತ್ತಾ ಬಂದರೆ ನಿಮಗೊಂದು ಆಪತ್ತೇ ಇಲ್ಲ. ಇರಲಿ, ಇದನ್ನೆಲ್ಲ ಮರೆತು ಈ ಸುಂದರಿಯ ಸ್ವಾದ ಸವಿಯಲು ಸುರಪಾನ ಮಾಡಿ. ಭದ್ರ, ಏ ಭದ್ರ, ಶಿವನ ಎಣವನ್ನು ಎತ್ತಿಕೊಂಡು ಹೋಗಿ ಯಾವುದಾದರೂ ಒಳೆ ಪಾಲು ಮಾಡಿ.
ಬಾಸ್, ನೀರಿಲ್ಲದ ಬಾವಿಯಲ್ಲಿ ಮೀನು ಬಿಟ್ಟಿದ್ದಾಯಿತು ಹಾಗೂ ಅದರಲ್ಲಿ ನಮ್ಮ ಮುಳ್ಳುಗಳನ್ನು ತೆಗೆದಿದ್ದಾಯಿತು. ಇನ್ನು ತಿನ್ನಲೇಕೆ ತಡ?
ಮೂರ್ಛ ವ್ಯವಸ್ಥೆಯಲ್ಲಿರುವ ಮನೋಹರಿ, ಮದನನ ಬಾಣದಿಂದ ಘಾಸಗೊಂಡಿರುವ ಈ ಮಧುಕರನ ತೃಷೆಯನ್ನು ಇಂಗಿಸಲು ಜಾಗೃತ ವ್ಯವಸ್ಥೆಗೆ ಬಾ.
ನನ್ನ ಅಣ್ಣ ನನ್ನ ಅಣ್ಣನ ಎಲ್ಲಿ?
ಯಮಲೋಕದಲ್ಲಿ
ಅಯ್ಯೋ ಪಾಪಿಗಳ, ಕೊನೆಗೂ ನಮ್ಮ ಅಣ್ಣನನ್ನು ಕೊಂದು ಹಾಕ್ಬಿಟ್ಟ ಈ ಹಾಳು ರೂಪಕ್ಕಾಗಿ. ಅಯ್ಯೋ ದೇವರೇ, ಈ ಹಾಳು ರೂಪವೇ ನಮ್ಮ ಅಣ್ಣನನ್ನು ಬಲಿ ತೆಗೆದುಕೊಂಡಿದ್ದ. ಹೌದು, ನೀವು ಸಭ್ಯರು, ಸಂಸ್ಕೃತರು. ನನ್ನ ಅಣ್ಣನನ್ನು ಕೊಲೆ ಮಾಡಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಇಲ್ಲ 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 ಇಲ್ಲ, ನನ್ನನ್ನ ಸತ್ತಿಲ್ಲ, ನನ್ನನ್ನ ಸತ್ತಿಲ್ಲ, ಇಲ್ಲ, ನನ್ನಣ್ಣ ಬದುಕಿದ್ದಾನೆ, ನನ್ನಣ್ಣ ಬದುಕಿದ್ದಾನೆ. ಈ ಪಾಪಿಗಳ ಹಾಳು ದೇಹಕ್ಕಾಗಿ ನನ್ನ ಅಣ್ಣನ್ನೇ ಕೊಂದು ಹಾಕಿದ್ರಲ್ಲ. ಈಗ ಬನ್ನಿ, ನಿಮ್ಮ ಮನಸ್ಸು ತೃಪ್ತಿ ಆಗೋವರೆಗೂ ಅನುಭವಿಸಿ.
ಬಾಸ್, ಸುಸಮಯವೀಗ ದೊರೆತಿದೆ. ವಿಜಯನೊಂದಿಗೆ ಇವಳೊಂದು ಮದುವೆ ನಿಲ್ಲಬೇಕೆಂಬ ಆರ ತಮಗಿದ್ದರೆ ಅನುಭವಿಸು ಈ ಹೆಣ್ಣನ್ನು.
ವಿಜಯನು ಪ್ರೇಮ ಎಂಬ ತೈಲವನ್ನು ಹಾಕಿ ಈ ಕಮಲೆ ಎಂಬ ಜ್ಯೋತಿಯನ್ನು ಬೆಳಗಿಸುವ ಮುಂಚೆ ನನ್ನ.
ನನ್ನ ಕಾಮ ಬಿರುಗಾಳಿಯಿಂದ ಇವಳ ಶೀಲ ಜ್ಯೋತಿಯನ್ನು ನಂದಿಸಲೇಬೇಕು. ಅಂದಾಗ ರಾಜ ರಕ್ತದ ನಾವು ನೀಚ ರಕ್ತದ ಈ ಹೆಣ್ಣಿನ ಸಂಬಂಧವನ್ನು ಕಡಿದೊಯ್ಯಲು ಮಾತ್ರ ಸಾಧ್ಯ. ಬಾರಲೇ ಬಾ ತಿರುಕನ ತರಲೆ, ತಡ ಮಾಡದೆ ನಿನ್ನ ಶೀಲವನ್ನು.
ತೊಟ್ಟಿಲು ಕಟ್ಟಿದರೆ ಆರಂಭ, ಚಟ್ಟ ಕಟ್ಟಿದರೆ ಅಂತಿಮ. ಬಲೆ ಅಣ್ಣ ಬಲೆ, ಮನ ಮೆಚ್ಚುವ ಕಾರ್ಯವನ್ನೇ ಮಾಡುತ್ತಿರುವೆ. ನಗು ಅಣ್ಣ ನಗು, ನಗುವುದೇಕೆ ನಿಲ್ಲಿಸಿದೆ ನೀನು? ನಿನ್ನ ಮನ ತೃಪ್ತಿ ಆಗುವವರೆಗೂ ನಗು. ನಕ್ಕು ನಕ್ಕು ಕೊನೆಗೊಂದು ದಿನ ಅಳುವುದಕ್ಕೂ ತಯಾರಾಗಿರು.
ವಿಜಯ್, ಹಸಿವಿನಿಂದ ತಾವು ಹುಲಿಯಂತಾಗಬಾರದು. ಇದನ್ನೆಲ್ಲ ಸಹಿಸಿಕೊಳ್ಳಿ.
ಸಹಿಸಬೇಕೆ? ತಮ್ಮ ಮೋಹಿಸಿ ಮದುವೆ ಆಗಲು ಇಚ್ಛಿಸಿದ ಕನ್ಯೆಯನ್ನು ಅಣ್ಣನು ತಂದು ಅತ್ಯಾಚಾರವೆಸಗಿದ್ದಕ್ಕೆ ಸಹಿಸಬೇಕೆ? ಹಾಲು ಉಣಿಸಿದ ಅಣ್ಣನು ವಿಷವಿಕ್ಕುವ ಹಾಲಿನಂತಾದದಕ್ಕೆ ಸಹಿಸಬೇಕೆ?
ವಿಜಯ್,
ವಿಜಯ್, ನಿನ್ನ ನುಡಿಗಳು ಇತಿಮಿತಿಯನ್ನೇ ಮೀರುತ್ತಿವೆ.
ತಕ್ಕಡಿಯ ಪಲ್ಲಾಟಗಳು ಸಮಾನವಾಗಿದ್ದರೆ ನ್ಯಾಯವಣ್ಣ ನ್ಯಾಯ. ನಿನ್ನ ಮರ್ಯಾದೆ ಮೀರಿ ನಿಂತ ನೀತಿಯ ಬಲ್ಲಾಟಗಳು ಭಾರವಾಗುವಾಗ ನನ್ನ ಮಾತಿನ ಮರೆಯನ್ನು ಮೀರಿಸಿ ಅದನ್ನು ಸರಿ ಮಾಡುವೆಯ?
ವಿಜಯ್, ಮಲ್ಲಿಗೆ ಹೂವಿನಂತೆ ಮೃದು ತಾವು, ಮುಳ್ಳಿನಂತೆ ಆಗಬಾರದು. ಮುಳ್ಳಿನೊಂದಿಗೆ ಹೂವು ಸರಸ ಸಲ್ಲದು ವಿಜಯ್.
ಏ, ಪ್ರಸಂಗ ಒದಗಿದರೆ ಈ ವಿಜಯ ಕಲ್ಲಿನಂತೆ ಕಠಿಣವೂ ಕೂಡ.
ಆದರೂ ಈ ಗೌಂಡಿಯ ಮುಂದೆ ನಿನ್ನ ಕಲ್ಲಿನಾಟ ನಡೆಯದು. ಕಣ್ಣಿಗೆ ಕಂಡದ್ದನ್ನು ಕಾಣದಂತೆ ಕಣ್ಣು ಮುಚ್ಚಿಕೊಂಡು ಹೊರಟೋಗುವುದೇ ಉತ್ತಮ.
ಬದುಕಿನಲ್ಲಿ ಸೋಲಿಗೆ ಒಂದು ದಾರಿ ಇದೆ ಅಂದರೆ ಗೆಲುವಿಗೂ ಒಂದು ದಾರಿ ಇರುತ್ತೆ. ಹುಡುಕುತ್ತ ಹೋಗೋ ಚಾಣಕ್ಯ. ಈ ಶಕುನಿ ಬುದ್ಧಿ ನನ್ನಲ್ಲಿ ಉಪಯೋಗಿಸಬೇಡ. ಇಡೀ ಅನ್ನಕ್ಕಾಗಿ ಅಲೆದಾಡುವ ನಿನ್ನಂತ ಹುಚ್ಚು ನಾಯಿಯ ಚುಚ್ಚೋ ಮಾತಿಗೆ ಮುನ್ನಡೆಯ ಮೂರ್ಖ ಒಡೆಯ ನಾನಲ್ಲ. ಮೊದಲು ಇಲ್ಲಿಂದ ಮರೆ ಆಗೋ ಮತಿಹೀನ
ಚಾಣಕ್ಯ, ಹಾಸಿಗೆಡಿಯಲ್ಲಿ ಹಾವು ಮಲಗಿದಂತೆ ಆಯಿತು, ಹೂವಿನೊಂದಿಗೆ ಮುಳ್ಳು ಹುಟ್ಟಿದಂತೆ ಆಯಿತು.
ಮುಳ್ಳು ನಾನಾ, ಮುಳ್ಳು ನೀನ.
ಸುಮಂಗಲಿಯಾಗಿ ಬಾಳುವ ಸುಕುಮಾರಿಯನ್ನು ಕರೆತಂದು ಅವಳ ಶೀಲ ಮಂದಿರವನ್ನೇ ಮಣ್ಣು ಪಾಲು ಮಾಡಲು ನಿಂತ ನೀನು ಮುಳ್ಳು, ನಾನು ನೀತಿ ನಡತೆಯಲ್ಲಿ ಉನ್ನತ ಮಟ್ಟದಿಲ್ಲ ಊರಿಗೆ ಹುಡುಗಿ ಒಬ್ಬಳ ಬಡವಳೆಂಬ ಒಂದೇ ಕಾರಣದಿಂದ ಅವಳ ಮದುವೆಯನ್ನು ಮುರಿಯಲು ನಿಂತ ನೀನು ಮುಳ್ಳು, ನಾನು ಮುಳ್ಳು. ನಾಗರ ನೀನು, ವಿಷದ ಹೊಂಡ ನೀನು. ನಿನ್ನಂತವನಿಗೆ ಅಣ್ಣ ಎನ್ನಲು ನಾಚಿಕೆ ಆಗಬೇಕು. ಥು.
ಹೌದು, ನಿಜ ವಿಜಯ್, ನೀನು ಹೇಳುತ್ತಿರೋ ಮಾತು. ನನ್ನ ರೂಪಕ್ಕೆ ಮರಳದ ಈ ಪಾಪಿಗಳು ನನ್ನ ಅಣ್ಣ ರಘುವನಿಗೆ ಸಿಕ್ಕಾಗೆ ಮಾತಾಡಿ ಅವನ ಪ್ರಾಣವನ್ನೇ ತೆಗೆದು ಹಾಕಿದ ಪಾಪಿಗಳು. ಇಂಥ ಪಾಪಿಗಳು ಈ ಭೂಮಿ ಮೇಲೆ ಬದುಕಿರಲು ಸಾಧ್ಯವೇ?
ಬೇಡ ಕಮಲ, ನೀ ಸಾಯಬೇಡ. ಸುಮಾರ್ಕಿಗಳು ಸತ್ತರೆ ಲೋಕವು ಉಳಿಯುದೆ. ನೀ ಜೀವಂತ ಇದ್ದು ಇಂಥ ದುರುಳಾರ ಮರಳಾಟ ನಿಲ್ಲಿಸಬೇಕು. ಬಾ ಹೋಗೋಣ.
ವಿಜಯ್, ಎಲ್ಲಿಗೆ ಹೋಗುವೆ?
ನಿನ್ನ ನಿಮ್ಮಂತ ಮತಿಹೀನ ಮಾನವರಿಂದ ದೂರಾಗಿ, ನಿಮ್ಮಂಥ ಹೃದಯಹೀನ ದಾನವರಿಂದ ದೂರಾಗಿ.
ವಿಜಯ್ ಸೊಕ್ಕಿನ ನುಡಿಯನ್ನಾಡಿ ಹೋದರೆ ತೃಣ ಮಾತ್ರ ಅಷ್ಟು ಸಿಗಲಾರದು.
ಏ, ದೇವರು ಕೊಟ್ಟ ಶಕ್ತಿ ಈ ನನ್ನ ರಟ್ಟೆಯಲ್ಲಿರುವಾಗ ಯಾವ ನಾಯಿಗೆ ಬೇಕು ನಿನ್ನ ಆಸ್ತಿ? ಯಾವ ನಾಯಿಗೆ ಬೇಕು?
ಮುಂದೆ ಹಂದಿ ಅಂತ ತಿನ್ನಬೇಕಾದೀತು, ಎಚ್ಚರಿಕೆ.
ಏ, ಹಂದಿ ನರಕ ತಿನ್ನುವುದಾದರೂ ನಿಮ್ಮಂತೆ ನರರ ರಕ್ತ ಕುಡಿಯುವುದಿಲ್ಲ.
ಆದರೆ ಈ ನಾಗರನ್ನ ಕೆಣಕಿ ಹೋಗುತ್ತಿದ್ದೀಯಾ?
ಆ ಆ ಕಾಳಿಂಗನನ್ನು ಮುದ್ರಿಸುವ ಶಕ್ತಿ ಈ ವಿಜಯನಲ್ಲಿದೆ.
ಆಡಲು ಮಾತುಗಳು ಬಲು ಸುಲಭ,
ಅದನ್ನು ಅರಿತಿರಬೇಕಾದವನು ನೀನು, ನಾನಲ್ಲ.
ಮಾತು ಮಾತಿಗೆ ಬರುವ ಉತ್ತರ ಕೊಡುವುದರಲ್ಲಿ ಬಹಳ ಪಳಗಿರಬಹುದು.
ಅದರಂತೆ ಈ ಪಿಸ್ತೂಲು ಉಪಯೋಗಿಸೋದ್ರಲ್ಲಿ ಬಹಳ ಪಳಗಿದ್ದೇನೆ. ಹ್ಯಾಂಡ್ಸ್ ಅಪ್. ಕರುಣೆ ಇಲ್ಲದೆ ನಿಮ್ಮ ಪ್ರಾಣಹಾನ ಮಾಡಬೇಕಾಗಿತ್ತು. ಎಚ್ಚರ. ದುಡ್ಡು ಘನತೆಯನ್ನು ಕಾಪಾಡಿದರೆ ವಿದ್ಯೆ ಗೌರವವನ್ನು ಕಾಪಾಡುತ್ತೆ. ಬಡತನ ಮರ್ಯಾದೆಯನ್ನು ಕಾಪಾಡಿದರೆ ಸಂಸ್ಕಾರ ಎಲ್ಲವನ್ನು ಕಾಪಾಡುತ್ತೆ. ನಾಗರಾಜ್, ನಿನಗೂ ನಿನ್ನ ಈ ಅರಮನೆಗೂ ನಿನ್ನ ಆಸ್ತಿಗೂ ಗುಡ್ ಬೈ. ನಾ ಇನ್ನು ಬರುವೆ. ಧಿಕ್ಕಾರ.
ನಾಗರಾಜ್, ಹುಲಿಯು ಬೋನಿಂದ ತಪ್ಪಿಸಿಕೊಂಡು ಹೋಯಿತು, ಪಾರಿವಾಳ ಪಂಜರಿಂದ ಹಾರಿ ಹೋಯಿತು. ಇನ್ನೇನು ಗತಿ?
ಗತಿ ಕೆರಳಿದ ಹುಲಿಯೊಂದಿಗೆ ಸೆಣಸಾಡಿದವರ ಗತಿ, ಈ ನರನಾಗರನ್ನು ಕೆಣಕಿದವರ ಗತಿ. ವಿಜಯ್, ಒಂದೇ ಒಡಲಿನ ಒಲಿಮೆಯನ್ನು ಬಂಜ ಮಾಡಿ ಬಚ್ಚಿಟ್ಟುಕೊಳ್ಳಲು ಆ ಬಡ ರಂಡಿಯ ಜೊತೆಗೂಡಿ ಓದಿಯೋ ಬಂದ ದ್ರೋಹಿ. ಅರಿಯದೆ ಬಡ ಕೊರಡಿಯನ್ನಿಡಿದು ಅಗ್ನಿಯೋಳ ನೀ ಮುನ್ನುಗ್ಗಲಿರು ಎಂಬುದನ್ನು ಏನು ಬಲ್ಲಿಯೋ? ಬದುಕಲಿಕ್ಕೆ ಈಗ ಬಿಟ್ಟು ಬಿಡು ನಿನ್ನ ಹುಟ್ಟನ್ನೇ ಅಡಗಿಸುವ ಸುಡುಗಾಡು. ಕೆಲೋ ಚಂದ್ರ, ಕೊನೆಗೂ ನಿನ್ನ ಚಾತುರ್ಯದ ಧನಸ್ಸಿನಿಂದ ನಿನ್ನ ಸೋದರಿಯ ಸೌಂದರ್ಯವನ್ನು ಜಂಕರಿಸಿ ಮೋಹನಾಸ್ತ್ರವನ್ನು ಹೊಡೆದು ನನ್ನಿಂದ ನನ್ನ ಸೋದರನನ್ನೇ ಅಗಲಿಸಿದ ಈ ನಿನ್ನ ಶಕುನಿ ಶರಸಂಧಾನಕ್ಕೆ ನಾನು ಮೆಚ್ಚಿದೆ. ಆದರೆ ಚಂದ್ರ, ನೀನು ನರನರಿಯಾದರೆ ನರನಾಗರ ನಾವು. ಈ ನರನಾಗರ ಉತ್ತ ಎಂಬ ನಗರದಲ್ಲಿ ಮತ್ತೊಮ್ಮೆ ಕತ್ತನ್ನು ಎತ್ತಲಾದರೆ ನೀವು ಅದರ ಸುತ್ತ ಸುತ್ತುವರಿಯದೆ ದಕ್ಕದೆ ದಹಿಸುವರೆಂಬುದನ್ನು ನೀನೇನಬಲ್ಲಿಯೋ? ಸ್ನೇಹದಿಂದ ವರ್ತಿಸಿದರೆ ನಲಿವನ್ನು ನೀಡುವ ನರನಾನು, ಕೆಣಕಿದರೆ ದ್ವೇಷವನ್ನು ಇಡುವ ವಿಷದ ಸರ್ಪ ನಾನು.
ಅಂತೂ ನಾನಿಟ್ಟ ಕಿಡಿ ದಾವಾಗ್ನಿಯಾಗಿ ಸುಡುತ್ತಲಿದೆ. ಈ ಮನೆಯ ನವರತ್ನದ ಶಿವನ ವಿಗ್ರಹ ಚೋರ್ತನಕ್ಕೆ ಕಾರಣನಾದ ರಘು ವಿಜಯಂದ್ರೀಗ ನಿರ್ವಿಘ್ನರು. ಒಬ್ಬ ಯಮ ಸದಾ ಸೇರಿದ, ಇನ್ನೊಬ್ಬ ಚಂದ್ರ ಸದನ ಸೇರಿದ. ಮಗದೊಬ್ಬ ನಾಗರಾಜ ನನ್ನ ಬುದ್ಧಿಯ ವಿಲನದಲ್ಲಿ ಬಿದ್ದು ವಿಲ ವಿಲನೆ ಒದ್ದಾಡತೊಡಗಿದ. ಇನ್ಯಾರಿಲ್ಲ ನನ್ನ ಕಾರ್ಯ ಭಂಗಕಾರರು. ಭೂಮಿ ತಿರುಗುವುದು ಸೂರ್ಯನ ಸುತ್ತ, ಚಂದ್ರ ತಿರುಗುವುದು ಭೂಮಿಯ ಸುತ್ತ. ಆದರೆ ಈ ಚಾಣಕ್ಯ ಸುತ್ತುವುದು ಆ ಅವಿವೇಕಿ ನಾಗರಾಜನ ಟ್ರಿಜೇರಿಯ ಹಣದ ಸುತ್ತ. ಸಮಯ ಸಾಧಿಸಿ ಈ ಮನೆಯ ನವರತ್ನ ವಿಗ್ರಹ ಎತ್ತಿಕೊಂಡು ಹೋಗದಿದ್ದರೆ ಈ ಚಾಣಕ್ಯ ಮತಿ ಚಾಣಕ್ಯನೇ ಅಲ್ಲ.